ಏನು ಆಗಿದೆ ನಿನಗೆ? ನೀನೇನೋ ಮನೆ ಬಿಟ್ಟು ಹೋದ್ರು ಹೋಗ್ಬಿಟ್ಟೆ, ಆದ್ರೆ ನಮ್ಮನ್ನ ಈ ರೀತಿ ಕಾಡ್ತಾ ಇದೀಯಾ? ಹುಚ್ಚಿಟ್ಟಿದೀಯಾ? ಏನಾಗಿದೆ ಅಂತ ನಿನಗೆ? ಛೀ! ಅತ್ತಿಗೆ ಬುದ್ಧಿ ಭ್ರಮಣೆಯಾಗಿ ಹೇಗೇಗೋ ಆಡ್ತಾ ಇದ್ದಾರೆ. ನಿನ್ನ ನೆನಪಲ್ಲೇ ಎಲ್ಲರೂ ಕೊರಗ್ತಾ ಇದ್ದಾರೆ. ನೀನ್ ನೋಡಿದ್ರೆ ಮನೆ ಮಠ ಅಂತ ಎಲ್ಲರೂ ಬಿಟ್ಟು ಹಾಕಿ ಹೀಗ್ ಮಾಡ್ತಾರೆ ಏನು ಅಂತ. ಇಲ್ಲ, ಹೀಗ್ ಮಾಡ್ತೀಯ ಅಂತ ಕನಸು ಮನಸ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ. ಯಾಕೆ ಹೀಗ್ ಮಾಡ್ದೆ? ಯಾಕೆ ಹೀಗ್ ಮಾಡ್ದೆ ಅಂತ ನೀನು?
ಅಪೂರ್ವ, ನೀನು ನನ್ನ ಅಣ್ಣನನ್ನ ಪ್ರೀತಿ ಮಾಡುತ್ತಿದ್ದೀಯ ಅಂತ ಗೊತ್ತಾದ ದಿನವೇ ನಿನ್ನನ್ನು ಅತ್ತಿಗೆ ಅಂತ ಭಕ್ತಿಯಿಂದ ಸ್ವೀಕರಿಸಿದ ಜೀವ ಇದು. ನನಗೂ ನಮ್ಮಮ್ಮನದೇ ಚಿಂತೆ. ನಾನು ಮಾಡಿದ ತಪ್ಪೇ ನಿಜ, ಆದರೆ ನಿಮ್ಮಪ್ಪನ ಆಸ್ತಿಗೋಸ್ಕರ ನಿನ್ನನ್ನ ಪಡಿಬೇಕು ಅಂತ ಅವರು ನನ್ನ ಅಣ್ಣನನ್ನ ಗುರಿ ಮಾಡಿದ್ರು. ಆದರೆ ಬಲಿಯಾಗಿದ್ದು ನನ್ನ ಅಪ್ಪ. ಅವರು ಈ ರೀತಿ ಮಾಡಿದ್ದು ಸರಿನಾ? ಹಿಂದೆ ನನ್ನ ಚಿಕ್ಕಮ್ಮನನ್ನು ಇದೇ ರೀತಿ ಕೊಂದು ತಪ್ಪಿಸಿಕೊಂಡ್ರು. ಆದರೆ ಈ ಸಲ ಅವರ ಪಾಪದ ಕೊಡ ತುಂಬಿತು. ಹಾಗಂತ ಇಷ್ಟಕ್ಕೆ ಮುಗಿಲಿಲ್ಲ ಅಪೂರ್ವ, ಸರಿಯಾಗಿ ಕೇಳಿಸ್ಕೋ. ಆ ಕೌಟಿಲ್ಯ ಸ್ಮಶಾನದಲ್ಲಿ ನಿಂತು ನನ್ನ ಅಣ್ಣನನ್ನ ಕೊಲ್ತೀನಿ ಅಂತ ಎಲ್ಲ ಜನರ ಎದುರೇ ಘೋಷಣೆ ಮಾಡಿದಾನಂತೆ.
ಅಲ್ಲ, ನೀನ್ ಏನ್ ಹೇಳ್ತಾ ಇದೀಯ ಅಂತ?
ನಿಜ ನಿಜ ಹೇಳ್ತಿದ್ದೀನಿ. ಅದಕ್ಕೆ ನಿನ್ನಿಂದ ಒಂದು ಕೆಲಸ ಆಗ್ಬೇಕು ಅಂತ ನಿನ್ನನ್ನ ಈ ರೀತಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದು. ಇದು ನನ್ನ ಗುಪ್ತವಾದ ಸ್ಥಳ. ಇಲ್ಲಿ ನನ್ನ ಗುರಿ ಸಾಧಿಸೋದಕ್ಕೆ ಒಬ್ಬರ ಸಹಾಯದಿಂದ ನಾನಿಲ್ಲಿ ಅಡಿಗೆ ಕುಳಿತಿದ್ದೇನೆ. ಇಲ್ಲಿ ಪೊಲೀಸರು ಬರದ ರೀತಿ ಎಲ್ಲ ವ್ಯವಸ್ಥೆ ಆಗಿದೆ. ನೋಡು, ನಿನ್ನನ್ನು ಸ್ವಲ್ಪ ದೂರದವರೆಗೆ ಬಿಟ್ಟು ಬರ್ತೀನಿ. ದಾರಿಯಲ್ಲಿ ಏನೇನು ಮಾಡ್ಬೇಕಂತ ಎಲ್ಲವನ್ನು ನಿನಗೆ ವಿವರವಾಗಿ ಹೇಳ್ತೀನಿ. ಅದಕ್ಕೆ ನೀನು ಒಪ್ಪಿಕೊಂಡ್ರೆ ಸರಿ, ಇಲ್ಲ ನಾನು ಆತ್ಮಹತ್ಯೆ ಮಾಡಿಕೊಂಡ್ರೆ ಆಮೇಲೆ ಅಣ್ಣನ ಅಳಿವು ಉಳಿವು ಪ್ರಶ್ನೆಗೆ ನೀನೇ ಹೊಣೆ. ಸರಿ, ಹಾಗಾದ್ರೆ ನಿನ್ನನ್ನು ಬಿಟ್ಟು ಬರ್ತೀನಿ.